Hi, hello, ಎಲ್ರಿಗೂ ನಮಸ್ಕಾರ. Welcome or welcome back to Lishal's Lifestyle. ಇವತ್ತಿನ ಟಾಪಿಕ್ ಬಂದು ಯಾರಾದರೂ ನಿಮ್ಮ ಲೈಫನ್ನು ಚೇಂಜ್ ಮಾಡ್ಬೋದಾ ಅಂತ. ಸೊ ನನ್ನ ಲೈಫನ್ನು ಎಕ್ಸಾಂಪಲ್ ಆಗಿ ಇಟ್ಕೊಂಡು, ಎಸ್, ಚೇಂಜ್ ಮಾಡ್ಬೋದು ನಿಮ್ಮ ಲೈಫನ್ನು in a positive way or in a negative way. ಅದೆಲ್ಲ ನಮ್ಮ ನಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನನ್ನ ಎಕ್ಸಾಂಪಲ್ ಅಂತ ಹೇಳಿದರೆ, ನನ್ನ ಹಸ್ಬೆಂಡ್ ನನ್ನ ಲೈಫ್ಗೆ ಬಂದಾದ್ಮೇಲೆ ನನ್ನ hidden talent ಏನಿತ್ತು ಅದೆಲ್ಲ ಹೊರಗಡೆ ಬಂತು. ಸೊ ಇಂಟ್ರೋವರ್ಟ್ ಆಗಿದ್ದೆ, ಈಗ ಎಕ್ಸ್ಟ್ರೋವರ್ಟ್ ಆಗಿದ್ದೇನೆ. ಮೊದಲೆಲ್ಲ ನಾನು ಸೋಷಲೈಸಿಂಗ್ಗೆ ಬಿಗ್ ನೋ ಅಂತ ಹೇಳ್ತಾ ಇದ್ದೆ, ಬಟ್ ಇವಾಗ ನಾನೇ ಒಬ್ಬರನ್ನ ಕರೆದು ಮಾತಾಡಿಸುವಷ್ಟು ಚೇಂಜ್ ಆಗಿದ್ದೇನೆ. ಹೀಗೆ ತುಂಬಾ ವಿಚಾರಗಳಿದೆ ನಾನು ಚೇಂಜ್ ಆಗಿದ್ದೇನೆ ಅಂತ. ಮತ್ತು ಇನ್ನೊಂದೇನಪ್ಪ ಅಂದ್ರೆ, ನಮ್ಮ ಲೈಫ್ನಲ್ಲಿ ಒಂದು ವ್ಯಕ್ತಿ ಒಳ್ಳೇದಕ್ಕೆ ಬಂದ್ರೆ ನಮ್ಮ hidden talent ಅಥವಾ ನಮ್ಮ ಒಳ್ಳೆತನ ಹೊರಗಡೆ ಬರುತ್ತೆ. ಅದೇ ನಮ್ಮ ಲೈಫ್ನಲ್ಲಿ ಒಬ್ಬ ಬ್ಯಾಡ್ ಪರ್ಸನ್ ಬಂದ್ರೆ ನಮ್ಮ ಟ್ಯಾಲೆಂಟ್ ಇದ್ದದೇ hide ಆಗಿ ಹೋಗುತ್ತೆ. ಆ ತರ ಇಂಪ್ಯಾಕ್ಟ್ ಮಾಡುತ್ತೆ ಒಂದು ಪರ್ಸನ್ ನಮ್ಮ ಲೈಫ್ಗೆ ಬಂದ್ರೆ. ಸೊ ನಾವು ಅವಾಯ್ಡ್ ಮಾಡ್ಬೋದಾ ಒಂದು ಪರ್ಸನ್ ನಮ್ಮ ಲೈಫ್ನಲ್ಲಿ ಬರೋದಕ್ಕೆ? ಇಲ್ಲ, ಅದು ನಮ್ಮ ಜಗದ ನಿಯಮ. ಒಬ್ಬನೇ ನಾವು ಈ ಜಗದಲ್ಲಿ ನಿಲ್ಲಿಕ್ಕಾಗಲ್ಲ. ಒಂದಲ್ಲ ಒಂದು ರಿಲೇಶನ್ಶಿಪ್ ನಮ್ಗೆ ಬೇಕೇ ಬೇಕು. ಅದು ತಂದೆ ತಾಯಿ ಆಗಿರ್ಲಿ, ಸಿಬ್ಲಿಂಗ್ಸ್ ಆಗಿರ್ಲಿ, ಅಥವಾ ನಮ್ಮ ನೆರೆಹೊರೆಯರಾಗಿರ್ಲಿ, ಅಥವಾ ಯಾವುದೇ ತರದ ಒಂದು ರಿಲೇಶನ್ಶಿಪ್ ಆಗಿರ್ಲಿ, ನಾವು ಯಾವುದಕ್ಕೂ ನೋ ಹೇಳೋ ಹಾಗಿಲ್ಲ. ಸೊ ಯಾವುದೇ ಒಂದು ರಿಲೇಶನ್ಶಿಪ್ ಆಗಿರ್ಲಿ, ಅದರಿಂದ ನಾವು ಚೇಂಜ್ ಆಗೇ ಆಗ್ತೇವೆ. ಈಗ ನಮ್ಮ ಅಪ್ಪ ಅಮ್ಮನ ಜೊತೆ ನಾವು ನಿಲ್ವಾಗ ಅವರ ಬಿಹೇವಿಯರೇ ನಮ್ಗೆ ಬರುತ್ತೆ ಅಲ್ವಾ? ಅದೇ ನಾವು ನೆರೆ ಮನೆಯವರ ಮನೆ ಹೋಗಿ ನಿಂತ್ರೆ ಅವರ ಬಿಹೇವಿಯರ್ ನಮ್ಗೆ ಬರುತ್ತೆ. ನಾವು ಮಕ್ಕಳೇ ಆಗಿ ಯಾರದೇ ಆಗಿರ್ಲಿ, ಬಟ್ ಯಾರ ಜೊತೆ ನಾವು ಬೆರಿತೇವೆ ಅವರ ಬಿಹೇವಿಯರ್ ನಮ್ಗೆ ಬರುತ್ತೆ until and unless we accept that. So ಈ ಒಂದು ಕ್ವಶನ್ಗೆ ಆನ್ಸರ್ ಏನಪ್ಪಾ ಅಂದ್ರೆ, ಎಸ್, ಚೇಂಜ್ ಆಗ್ಬೋದು ನಿಮ್ಮ ಲೈಫ್, ನಿಮ್ಮ ನಮ್ಮ ಲೈಫ್, ಬಟ್ ನಾವು ಅವರನ್ನ ಅಕ್ಸೆಪ್ಟ್ ಮಾಡಿದ್ರೆ ಮಾತ್ರ. ಸೊ ಒಳ್ಳೇದಕ್ಕೆ ಕೆಟ್ಟದಕ್ಕೆ ಅದು ಆ ವ್ಯಕ್ತಿ ಮೇಲೆ ಡಿಪೆಂಡ್ ಆಗುತ್ತೆ ಮತ್ತು ಅಕ್ಸೆಪ್ಟ್ ಮಾಡೋದು ನಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ಫೈನಲಿ ನಮ್ಮ ಲೈಫ್ ಒಳ್ಳೇದು ಅಥವಾ ಕೆಟ್ಟದಾಗೋದು ಎಲ್ಲ ನಮ್ಮ ಮೇಲೆ ಡಿಪೆಂಡ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ಟಾಪಿಕ್ ಅನ್ನ ಎಂಡ್ ಮಾಡ್ತಾ ಇದ್ದೇನೆ. Until next video, take care, bye.